ನಾನು ಮೊಹಮ್ಮದ್ ರಫೀಕ್ ಅಂತ, ಅವರು ತನ್ಜೀರ್ ಅವರ ತಮ್ಮ. ನಾನು ಬೆಂಗಳೂರಲ್ಲಿರೋದು. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಈ ಥರದ್ದೆಲ್ಲ ಸ್ಟೋರಿ ಆಗಿರುವಂಥದ್ದು, ನಮಗೆ ಅಷ್ಟು ಐಡಿಯಾ ಇಲ್ಲ. ನನಗೆ ಹೇಳಿದ್ರು ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರ್ಯಾರ ಹತ್ರ ಎಷ್ಟೆಷ್ಟು ಇಸ್ಕೊಂಡಿದ್ದಾರೆ ಅನ್ನೋದು ನಾನು ಒಂದು ರಫ್ಲಿ ಒಂದು ಇದು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದರಲ್ಲಿ ಜಾಸ್ತಿ ಟಾರ್ಚರು ಬಂದುಬಿಟ್ಟು ಪೊಲೀಸವರು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡ್ತಿರುವಂಥವ್ರು ಅವರು. ಅರುಣ್ ಅಂತ ಅವ್ರ ಹೆಸರು. ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡ್ತಾರೆ. ನಮ್ಮೂರವರೇ, ಅಂಬೇಡ್ಕರ್ ನಗರದವ್ರು ಅವರು. ಪರ್ ಮಂತ್ಲಿ ಅವರು 7,800 ರೂಪಾಯಿ ಮಂತ್ಲಿ, ಸಾರಿ ಪರ್ ವೀಕ್ಲಿ 7,800 ರೂಪಾಯಿ ಬಡ್ಡಿ ತೊಗೊಳ್ತಿದ್ರಂತೆ. ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡೋವಂಥವ್ರು
ಎಷ್ಟು ಹಣಕ್ಕೆ?
80,000ಗೆ ಪರ್ ವೀಕು ಎಲ್ಲಿ ಬಡ್ಡಿ ಕಟ್ಟೋಕ್ಕಾಗುತ್ತೆ? 7,800 ರೂಪಾಯಿ ಲೆಕ್ಕ ಹಾಕ್ಕೊಂಡ್ರು 30%ಗಿಂತ ಜಾಸ್ತಿ ಹೋಗುತ್ತೆ. ಯಾವ ಅಂಗಡೀಲಿ ಅಷ್ಟೊಂದು ಪ್ರಾಫಿಟ್ ಬರ್ತಾಯಿದೆ? ಈ ಥರ 7,800 ರೂಪಾಯಿ ವೀಕ್ಲಿ ಅವ್ರು ಕೇಳ್ತಿದ್ರಲ್ಲ, ಯಾವ ಇದ್ರಲ್ಲಿ ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಇದ್ಕೊಂಡು ಅವ್ರು ಈ ಥರ ಮಾಡ್ಬೋದಾ? ರಾಂಗ್, ಅದು ತುಂಬಾ ರಾಂಗು. ಇದ್ರ ಬಗ್ಗೆ ಸ್ವಲ್ಪ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಜಾಸ್ತಿನೇ ಸ್ಟ್ರಾಂಗಾಗಿ ಒಂದು ಸ್ವಲ್ಪ ಏನಾದ್ರು ಮಾಡಬೇಕಾಗುತ್ತೆ. ಯಾಕೆಂದರೆ ಒಂದು ಸರಿ ಜೀವ ಹೋದರೆ ಮತ್ತೆ ಬರೋಲ್ಲ. ಇವತ್ತು ಬೆಳಿಗ್ಗೆನೂ ಅವ್ರು ಫೋನ್ ಮಾಡಿದರು, ಈ ಥರ ಆಗಿದೆ ಅಂತ, ಆಗಿದೆಯಾ ಮತ್ತೆ ದುಡ್ಡು ಕೇಳೋದಕ್ಕೆಲ್ಲ ಟ್ರೈ ಮಾಡುವಂಥದ್ದು. ಆ ಥರ ತುಂಬಾ ಇದುವರೆಗೂ ತುಂಬ ಚೆನ್ನಾಗಿ ಕಟ್ಕೊಂಡು ಬಂದಿದ್ದರು. ಈಗ 2 ವೀಕ್ಸ್ ಬ್ಯಾಕು ಕಟ್ಟೋಕ್ಕಾಗಿಲ್ಲ ಅವ್ರಿಗೆ, ಏನೋ ಒಂದು ಪ್ರಾಬ್ಲಮ್, ಏನೋ ಒಂದು ಬಿಸ್ನೆಸ್ ಆಗಿಲ್ಲ, ಆ ಥರದಿಂದ ಅವ್ರು ಕಟ್ಟೋಕ್ಕಾಗಿಲ್ಲ. ಆ 2 ವೀಕ್ ಅವರಿಗೆ ತಡ್ಕೊಳಕ್ಕಾಗಿರ್ಲಿಲ್ವ? ಈ ಥರ ಎಲ್ಲ ಫೋನ್ ಮಾಡಿಬಿಟ್ಟು ಟಾರ್ಚರ್ ಎಲ್ಲ ಮಾಡಿಬಿಟ್ಟು ಈ ಥರ ಸೂಸೈಡ್ ಮಾಡ್ಕೊಳ್ಳೋ ಟೈಪಲ್ಲಿ ಮಾಡ್ತಾರೆ. ಒಬ್ಬ ಮನುಷ್ಯ ಎಷ್ಟು ಅಂತ 1 ವೀಕ್ 2 ವೀಕು ತಡ್ಕೊಂಡಿರ್ಬೋದು. ಮನೆ ಹತ್ರ ಈ ಥರ ಫೋನೆಲ್ಲ ಮಾಡಿಬಿಟ್ಟು ಟಾರ್ಚರ್ ಕೊಡೋವಂಥದ್ದು ಅದೆಲ್ಲ ಮಾಡಿದ್ರೆ ಯಾರಿಗಾದರೂ ತಡ್ಕೊಳಕ್ಕಾಗಲ್ಲ. ಅವರು ಒಂದು ಫೈನಲ್ ಅಂತ ಒಂದು ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಮೀಡಿಯಾದ ಮುಂದೆ ಡೈರೆಕ್ಟಾಗಿ ಹೇಳ್ತಾಯಿದ್ದೀನಿ, ಬೇರೆ ಯಾರೋ ಆಗಿದ್ದರೆ ನಾವು ತಲೆ ಕೆಡಿಸ್ಕೊಳ್ತಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಇದ್ಕೊಂಡಂಥವ್ರು ಈ ಥರ ಮಾಡಿದ್ರೆ ನಾವೆಲ್ಲ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಯಾರ ಹತ್ರ ನಾವು ಕಂಪ್ಲೇಂಟ್ ಕೊಡಬೇಕು?
ಅವರೊಬ್ಬರಿಂದನೇ ಟಾರ್ಚರ್ ಇತ್ತಂತೆ, ಬೇರೆ ಬೇರೆ ಬೇರೆ
ಪೊಲೀಸವರು ಈ ಥರ ಮಾಡಿದ್ರೆ ಬಡ್ಡಿಗೆ ಬಿಡ್ತಿದ್ರೆ ಅವರೇ ಮಾಡಿದ್ರೆ ನಾವು ಯಾರ ಹತ್ರ ಹೋಗಬೇಕು?
ಅವರೊಬ್ಬರೇ ಟಾರ್ಚರ್ ಇತ್ತಂತೆ, ಬೇರೆಯವ್ರ ಟಾರ್ಚರ್.
ಜಾಸ್ತಿ ಇವರೊಬ್ಬರದೇ ಸರ್ ಮೇಜರು. ಇನ್ನೂ ಇದೆ ಲಿಸ್ಟ್, ನನ್ನ ಹತ್ರ ಬೇಜಾನಿದೆ, ಇನ್ನೂ ಇದೆ.
ಯಾರ್ಯಾರ ಹತ್ರ ಎಷ್ಟು ತಗೊಂಡಿದ್ದಾರೆ ಹೇಳಿ?
ಅರುಣ್ ಅನ್ನೋಂಥವ್ರು ಪೊಲೀಸವ್ರ ಹತ್ರ 80,000 ರುಪೀಸ್ ತೊಗೊಂಡಿದ್ದಾರೆ. ಆಮೇಲೆ ಸತೀಶ್ ಅನ್ನೋವಂಥವ್ರು ಇನ್ನು ಅವ್ರ ಹತ್ರ ಒಂದು 80,000 ತೊಗೊಂಡಿದ್ದಾರೆ. ರಾಜಣ್ಣ ಅಂತ ಅನ್ನೋಂಥವ್ರು ಅವ್ರದ್ದು ಹತ್ರನೂ ಒಂದು 30,000 ರೂಪಾಯಿ ತೊಗೊಂಡಿದ್ದಾರೆ. ಆಮೇಲೆ ನಮ್ಮೂರಲ್ಲೇ ಇನ್ನೊಬ್ಬರು ಮೊಬೈಲ್ ಅಂಗಡಿ ಇಟ್ಕೊಂಡಿರ್ತಾರೆ, ಅಮೀರ್ ಅಂತೇಳಿ, ಅವ್ರ ಹತ್ರ ಒಂದು 50,000 ರುಪೀಸ್ ತೊಗೊಂಡಿದ್ದಾರೆ. ಪುಟ್ಟಣ್ಣ 30,000, ಸುನಿ ಬಾಳು 1 ಲ್ಯಾಕು, ಸ್ವಾಮಿ ಅನ್ನೋಂಥವ್ರ ಹತ್ರ ಅವರು 50,000. ಆಮೇಲೆ ದುಷ್ಯಂತ್ ಅವ್ರ ಲಾಯರು ಆ್ಯಕ್ಚುಲಿ ಅವ್ರು ಬಂದುಬಿಟ್ಟು, ಇದಕ್ಕಿಂತ ಮುಂಚೆ ಅವ್ರದ್ದು ಇದೇ ಥರ ತುಂಬ ಕೇಸ್ಗಳಾಗಿತ್ತು. ಬಡ್ಡಿಗೆ ಜಾಸ್ತಿ ಇದಕ್ಕೆ ಬಡ್ಡಿಗೆ ಬಿಡ್ತಾರೆ ಅವ್ರು. ಒಂದು ಸರಿ ಅವ್ರ ಮೇಲೂ ಅಟೆಂಪ್ಟ್ ಆಗಿದೆ, ತುಂಬ ಟೈಪಲ್ಲಿ ಇದಾಗಿದೆ. ಅವ್ರ ಹತ್ರ ಒಂದು 20,000 ತೊಗೊಂಡಿದ್ದಾರೆ. ಆಮೇಲೆ ರಂಗ ಅಂತ ಹೇಳ್ಬಿಟ್ಟು ಅಲ್ಲೇ ನಮ್ಮೂರವ್ರ ಹತ್ರನೇ, ಅವ್ರ ಹತ್ರ ಒಂದು 30,000 ಇಷ್ಟೇ ಆಗಿರುವಂಥದ್ದು. ಇದರಲ್ಲಿ ಇವನು ಒಂದು ಸ್ವಲ್ಪ ಅಮೌಂಟು ಕಟ್ಟಿದ್ದಾನೆ, ಕಟ್ಟಿಲ್ಲ ಅಂತೇನಿಲ್ಲ, ಯಾವ ತಿಂಗಳು ಡ್ರಾಪ್ಔಟ್ ಮಾಡಿಲ್ಲ. ಈಗ ಒಂದು 2 ವೀಕ್ಸಿಂದ ಅವರು ಡ್ರಾಪ್ಔಟ್ ಮಾಡಿರೋದಷ್ಟೇ. ಆ 2 ವೀಕಿಗೋಸ್ಕರ ಇವನು ಈ ಥರ ಮಾಡ್ಕೊಂಡಿದ್ದಾನೆ.
ತುಂಬ ಒತ್ತಡ ಹಾಕ್ಬಿಟ್ಟಿದ್ದಾರಾ?
ಹಾಂ, ತುಂಬ ಒತ್ತಡ ಹಾಕ್ಬಿಟ್ಟಿದ್ದಾರೆ. ಬೆಳಿಗ್ಗೆ ಅಂಗಡಿ ಓಪನ್ ಮಾಡೋಕ್ಕಿಂತ ಮುಂಚೆ ಫೋನ್ ಕಾಲು, ಇಲ್ಲ ಅವರೇ ಬಂದ್ಬಿಟ್ಟು ಅಂಗಡಿ ಮುಂದೆ ನಿಂತ್ಕೊಳ್ಳೋವಂಥದ್ದು, ಈ ಥರ ಎಲ್ಲ ಮಾಡ್ತಾರೆ. ಏನು ಮಾಡೋದು ಈ ಥರ ಆದರೆ? ನಾವೇ ಟ್ವೀಟ್ ಮುಖಾಂತರ ಏನಾದ್ರು ಮಾಡೋದಾ, ಗೌರ್ಮೆಂಟಿಗೆ ತಿಳಿಸೋದಾ, ಏನು ಮಾಡೋದು? ನಮಗೂ ತುಂಬ ಟೈಪಲ್ಲೂ ನಾವು ಕೊಡ್ಬೋದು. ನನ್ನ ಥಿಂಕಿಂಗ್ ಡಾಕ್ಟ್ರ್ ಹೇಳ್ತಿದ್ದಾರೆ, ಇನ್ನೂ ಏನು ಹೇಳೋಕ್ಕಾಗಲ್ಲ.
ಈಗ ಡಾಕ್ಟ್ರ್ ಏನು ಹೇಳಿದ್ರು? ಹ್ಞೂ ಹ್ಞೂ
ಅವ್ರದ್ದು ಇನ್ನೂ ಫೈನಲ್ ಆಗಿ ಇನ್ನೂ ಮಾಡಬೇಕಂತ ಇನ್ನೂ ಟೆಸ್ಟ್ಗಳು ಒಂದೆರಡು ಟೆಸ್ಟ್ ಮಾಡಿದ್ದಾರೆ ಅಷ್ಟೇ. ರಿಪೋರ್ಟ್ ಬರಬೇಕು ಅಂತ ಹೇಳಿದ್ದಾರೆ. ಒಂದು ಬ್ಲಡ್ ರಿಪೋರ್ಟ್ ಒಂದು ಬಂದಿದೆ, ಇನ್ನೂ ಫೈನಲ್ ರಿಪೋರ್ಟ್ ಬಂದಿಲ್ಲ. ಬಂದಾದಮೇಲೆ ಹೇಳ್ತೀನಿ ಅಂತ ಹೇಳಿದರೆ ಅದಕ್ಕಿಂತ ಮುಂಚೆ ನಮಗೇನು ಗ್ಯಾರಂಟಿ ಕೊಡ್ಲಿಕ್ಕೆ ಆಗಲ್ಲ ಅಂತಲೂ ಹೇಳಿದ್ದಾರೆ ಅವರು. 90% ಗ್ಯಾರಂಟಿ ಇಟ್ಕೋಬೇಡಪ್ಪ, 10% ಅಷ್ಟೇ ನನ್ನ ಕಡೆಯಿಂದ ಗ್ಯಾರಂಟಿ ನಾನು ಕೊಡ್ಬೋದು, ಅಷ್ಟು ಮಾತ್ರ ಹೇಳಿದ್ದಾರೆ ಅವರು. ಇನ್ನು ಏನಾಗುತ್ತೆ ಕ್ರಮ ಏನಾಗಬೇಕು ಅಂದರೆ, ಪೊಲೀಸವ್ರಾಗಿ ಈ ಥರ ಮಾಡ್ತಾರೆ, ಲಾಯರ್ ಆಗಿಬಿಟ್ಟು ಈ ಥರ ಮಾಡ್ತಾರೆ, ಆದರೆ ನಿಲ್ಲಿಸಬೇಕು.
ಏನು ಏನು ಕ್ರಮ ಆಗಬೇಕು ಅಂತೀರಿ?
ಬಡ್ಡಿ ವ್ಯವಹಾರ ಏನಕ್ಕೆ? ಅವ್ರು ಗೌರ್ಮೆಂಟ್ ಕಡೆಯಿಂದ ಸ್ಯಾಲ್ರಿ ಕೊಡಲ್ವಾ? ಅವರು ಒಂದು ಗೌರ್ಮೆಂಟ್ ಇದ್ರಾಗಿ ಇದ್ಕೊಂಡು ನಮ್ಮಂಥವ್ರ ಮೇಲೆ ಈ ಥರ ಮಾಡೋದು ತಪ್ಪಾಗ್ಬಿಡುತ್ತೆ. ತುಂಬ ದುಡ್ಡು.
ಜೀವಕ್ಕೆ ತೊಂದರೆ ಆದರೆ ಅವ್ರ ಫ್ಯಾಮಿಲಿ.
ಹೌದು, ಯಾರು ಕೊಡ್ತಾರೆ ಜೀವಕ್ಕೆ? ಈಗ 50,000 ರೂಪಾಯಿ ನಾಳೆ ನಾನು ಮತ್ತೆ ತೊಗೊಂಬಂದು ಕೊಡ್ತೀನಿ ಅವರಿಗೆ. 50,000 ಏನು ದೊಡ್ಡ ಮ್ಯಾಟ್ರಲ್ಲ. 50,000 ನಮಗೂ ಬರುತ್ತೆ, ಅವ್ರಿಗೂ ಬರುತ್ತೆ. ಬಟ್ ಆ ಬಡ್ಡಿ ದುಡ್ಡನ್ನೇ ಹಿಡ್ಕೊಂಡು ಅವರು ಈ ಥರ ಆಟ ಆಡ್ತಾರಲ್ಲ, ಅದನ್ನು ನಾನು ಖಂಡಿಸ್ತೀನಿ ಅಷ್ಟೇ.